ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯ ಹೇಳೋದಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ, ನೀವೊಬ್ಬರು ಜ್ಯೋತಿಷರ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ಕಾಳಸರ್ಪ ದೋಷ ಇದೆ ನಿಮಗೆ ಅಂತೇಳಿ. ಯಾವ ಗ್ರಂಥದಲ್ಲೂ ಕೂಡ ಕಾಳಸರ್ಪದ ದೋಷದ ಬಗ್ಗೆ ಉಲ್ಲೇಖ ಇಲ್ಲ. ಮತ್ತೆ ಯಾಕೆ ಕಾಳಸರ್ಪ ದೋಷ ಇದ್ದಂಥವ್ರು ಬಹಳ ಇಂಪ್ರೂವ್ಮೆಂಟ್ ಆಗಿದ್ದಾರೆ? ಸಚಿನ್ ತೆಂಡೂಲ್ಕರ್ ಕೂಡ ಇದೆ ಕಾಳಸರ್ಪ ದೋಷ. ಇದ್ರ ಬಗ್ಗೆ ಯಾವ ಪುಸ್ತಕದಲ್ಲೂ ಇಲ್ಲ. ಮತ್ತೆ ಹೇಗೆ ಜ್ಯೋತಿಷರು ಹೇಳ್ತಾ ಇದ್ದಾರೆ? ಹಾಗೆಯೇ ನೀವು ಕೆಲವು ದೋಷಗಳ ಬಗ್ಗೆ ಯಾವುದೇ ಗ್ರಂಥಗಳ ಉಲ್ಲೇಖ ಇಲ್ಲ ಅಂದ್ರೂ ಕೂಡ ಸುಮ್ಮನೆ ಭಯ ಪಡಿಸ್ತಾರೆ. ನೀವು ಕೆ.ಎನ್. ರಾವ್ ಅವರ ಒಂದು ರಿಸರ್ಚ್ ಪುಸ್ತಕ ಕಾಳಸರ್ಪ ದೋಷದ ಬಗ್ಗೆ ಹೋದರೆ ಅದರಲ್ಲಿ ಎಲ್ಲ ರಿಸರ್ಚ್ ಇದೆ. ಅದರ ಸಕ್ಸಸ್ಫುಲ್ ಆದಂಥವ್ರದ್ದು ಎಲ್ಲ ಥರದ ಒಂದು ರಿಸರ್ಚ್ ಅಂದರೆ ಇದು ಪ್ರಕಾರವಾಗಿ ಬರ್ತ್ ಚಾರ್ಟ್ ಪ್ರಕಾರವಾಗಿ ಕೊಟ್ಟಿದ್ದಾರೆ. ಸಕ್ಸಸ್ ಆದವರು, ಕಾಳಸರ್ಪ ದೋಷ ಇದ್ದಂಥವ್ರು. ಸೊ ಇದು ಸುಮ್ಮನೆ ಭಯಪಡಿಸುವಂಥದ್ದು. ಹೀಗೆ ಜಾತಕವನ್ನು ನೋಡೋ ವಿಧಾನ ಅದಲ್ಲ. ಜಾತಕವನ್ನು <clears throat> first ನಿಮ್ಮ ಲಗ್ನ ಯಾವುದು ಅಂತ ಕಂಡುಹಿಡಿಬೇಕು. ಬರ್ತ್ ಟೈಮ್ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ತಿದ್ದಬೇಕು. ನಿಮ್ಮ ಲಗ್ನವನ್ನು ಕಂಡುಹಿಡಿಯೋದಕ್ಕೆ ನಿಮ್ಮ ಜೀವನದಲ್ಲಿ ನಡೆದಿರೋ ಹಳೆಯ ಘಟನೆಗಳನ್ನು ಕೆಲವು ನೋಡಿ ಅನಂತರ ನಿಮ್ಮ ಲಗ್ನವನ್ನು ತಿದ್ದಿ, <clears throat> ಲಗ್ನದಿಂದ, ಪಾದ ಲಗ್ನದಿಂದ, ಉಪಪಾದ ಲಗ್ನದಿಂದ, ಚಂದ್ರ ಲಗ್ನದಿಂದ, ಸೂರ್ಯ ಲಗ್ನದಿಂದ ಎಲ್ಲ ನೋಡಬೇಕು. ವಿಂಶೋತ್ತರಿ ದಶೆಯನ್ನು, ಚರದಶೆಯನ್ನು, <clears throat> ಬೇರೆ ಬೇರೆ ದಶೆಗಳು, ಕಂಡೀಷನಲ್ ದಶೆ ಅಂತ ಬರುತ್ತೆ. ಎಲ್ರಿಗೂ ವಿಂಶೋತ್ತರ ದಶೆ ಅಪ್ಲಿಕೇಬಲ್ ಆಗಲ್ಲ. ಎಲ್ಲ ಮಾಡಿ ನಾವು ಭವಿಷ್ಯವನ್ನು ಹೇಳಬೇಕು. ಆಮೇಲೆ ಪರಿಹಾರಕ್ಕೆ ಬಂದಾಗ ಪರಿಹಾರದಲ್ಲಿ ಬಂದು ಯಾವುದೋ ದೊಡ್ಡ ದೊಡ್ಡ gem stones, numerology, tarot card ಇದು ಯಾವುದೂ ಇಲ್ಲ. ಅದೇ ಥರ ವಾಸ್ತುವಿನ ಒಂದು ವೈಜ್ಞಾನಿಕತೆ ಹೋಗಿ ಅದರಲ್ಲೂ ಏನೇನೋ ಪರಿಹಾರಗಳು ಬಂದು ಸೇರ್ಕೊಂಡಿದೆ, ಅವಲ್ಲ. ಮಂತ್ರಜಪ ದಾನಗಳಿಗೆ ಮೊದಲ ಪ್ರಾಧಾನ್ಯತೆ. ಅದನ್ನು ನೀವು ಕೂಡ ಮಾಡ್ಬೋದು. ಇದನ್ನು ಯಾರೋ ಒಬ್ಬರು ಬಂದು ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮಂತ್ರಜಪವನ್ನು ನೀವೇ ಮಾಡ್ಬೋದು. ಅದರ ನಂತರದಲ್ಲಿ ಜ್ಯೋತಿಷ್ಯನೇ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಗ್ರಹಗಳೆಲ್ಲ ಇಲ್ಲ ಅಂತ ಹೇಳ್ತಾರೆ. ಈ ಬಗೆಯಲ್ಲಿ ನಾವು ನೋಡಿದ್ರೆ ಸೂರ್ಯ ಕೂಡ ಒಂದು ಗ್ರಹ. ಆ ಗ್ರಹದ ಇನ್ಫ್ಲುಯೆನ್ಸು ನಮ್ಮಲ್ಲಿ ಹೇಗಾಗುತ್ತೆ ಅನ್ನೋದು ನೀವು ಗೂಗಲ್ ಮಾಡಿ ನೋಡಿ. ಸೈಕಲಾಜಿಕಲ್ ಆಗಿ ಅಥವಾ ಫಿಸಿಕಲ್ ಆಗಿ ನಿಮ್ಮ ದೇಹದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಸೂರ್ಯ ಹೇಗೆ ಪರಿಣಾಮ ಬೀರ್ತಾನೆ ಅಂತ ನೋಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಬೇರೆ ಗ್ರಹಗಳು, ನವಗ್ರಹಗಳ ಒಂದೇ ಗ್ರಹದ ಪರಿಣಾಮ ಇಷ್ಟಿರುವಾಗ ನವಗ್ರಹಗಳ ಪರಿಣಾಮ ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೈಂಟಿಫಿಕ್ ಆಗಿ ಈ ಮುಂದೊಂದು ದಿನ ಇದರ ಪರಿಣಾಮಗಳು ನಮ್ಮ ಮೇಲೆ ಗೊತ್ತಾಗುತ್ತೆ. ಸೊ ಅದನ್ನು ಜಾಸ್ತಿ ದಿನ ಏನಿಲ್ಲ. ಹಾಗೆ ಜ್ಯೋತಿಷ್ಯವನ್ನು ನಾವು ವಿಡಂಬನೆ ಮಾಡೋದಕ್ಕಿಂತ ಮುಂಚೆ ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕಾಗುತ್ತೆ. ಮೀನರಾಶಿಗೆ ಸಂಬಂಧಪಟ್ಟಂತೆ ಮೀನರಾಶಿಯಲ್ಲಿ ಜನಿಸಿದವರಿಗೆ ಈ ಒಂದು ಡಿಸೆಂಬರ್ ತಿಂಗಳು 2025ರ ಕೊನೆಯ ಒಂದು ತಿಂಗಳಿನಲ್ಲಿ ನಡಿಬೋದಂಥ ವಿಚಾರಗಳ ಬಗ್ಗೆ ನಾವು ಹೇಳೋದಾದರೆ, ಹಳೆಯ ಎಷ್ಟು ವರ್ಷದ ಅನುಭವವನ್ನು ತಗೊಂಡು ನಾವು ಮುಂದಿನ ವರ್ಷಕ್ಕೆ ಕಾಲಿಡ್ತಾ ಇದ್ವಿ. ಅಲ್ಲಿ ನೋಡೋದಾದರೆ ರಾಶಿಯಲ್ಲಿ ಶನಿಗ್ರಹ ಮತ್ತು ಸಾಡೆ ಸಾತಿಯ ಒಂದು ಭಯನ ಆಲ್ರೆಡಿ ಜ್ಯೋತಿಷಿಗಳು ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ. ಸಾಡೆ ಸಾತಿಗೆ ಯಾಕೆ ಭಯ ಪಡಬೇಕು ನೋಡಿ. ಸಾಡೆ ಸಾತಿ ಅನ್ನುವಂಥದ್ದು ಕರೆಕ್ಟಾಗಿ ನಿಮ್ಮ ಮೇಲೆ ಪರಿಣಾಮ ಬೀಳಬೇಕು ಅಂತಂದರೆ ಅಷ್ಟಕವರ್ಗದಲ್ಲಿ ಪಾಯಿಂಟ್ಸ್ ಕಮ್ಮಿ ಇರಬೇಕು, ಶನಿ ದಶೆ ನಡೀತಿರ್ಬೇಕು, ನಿಮ್ಮ ಲಗ್ನಕ್ಕೆ ಶನಿ ಅವಯೋಗಿ ಆಗಿರಬೇಕು, ಲಗ್ನಾಧಿಪತಿ ಆಗಿರಬಾರ್ದು ಅವನು. ಮಲ್ಟಿಪಲ್ ರೀಸನ್ಸ್ ಇದೆ. ಮತ್ತು ಸಾಡೆ ಸಾತಿ ಪ್ರಾರಂಭ ಆಗೋದು ಬಂದು ಚಂದ್ರನ ಡಿಗ್ರಿ, ಕ್ಲೋಸ್ ಡಿಗ್ರಿ. ನೀವು ಹುಟ್ಟಿದಿರ್ಬೇಕಾದ್ರೆ ಚಂದ್ರ ಎಷ್ಟು ಡಿಗ್ರಿಲಿದ್ದ, ಈ ಫಾರ್ ಎಕ್ಸಾಂಪಲ್ ನಿಮಗೆ ಚಂದ್ರಗ್ರಹ ಜಾಸ್ತಿ ಡಿಗ್ರಿಲಿದ್ದ ಅಂದ್ಕೊಳ್ಳಿ, ಶನಿಗ್ರಹ ಬಂದ ತಕ್ಷಣ ನಿಮಗೆ ಸಾಡೆ ಸಾತಿ ಸ್ಟಾರ್ಟ್ ಆಗಲ್ಲ. ಇವೆಲ್ಲ ಕ್ಯಾಲ್ಕುಲೇಷನ್ ಒಬ್ಬ ಜ್ಯೋತಿಷಿ ಮಾಡಬೇಕು. ಸುಮ್ಮನೆ ನಿಮಗೆ ಎದುರಿಸಿ ದುಡ್ಡಿಸ್ಕೊಂಡು ಮಾಡೋದು ಇದು ಪಾಪವಾಗುತ್ತೆ. ಆ ಪಾಪ ನಮ್ಮನ್ನು ವಾಪಸ್ ಕಾಡುತ್ತೆ. ಸೊ ಇರಲಿ. ಸೊ ಇಷ್ಟು ವಿಚಾರಗಳನ್ನ ನೋಡಿದ್ಮೇಲೆ ನಾನು ಹೇಳೋದು, ವಿವಾಹದಲ್ಲಿ ಅಂಥ ಒಂದು ಪ್ರೋಗ್ರೆಸ್ ಕಾಣಲ್ಲ. ಮ್ಯಾರಿಟಲ್ ಲೈಫಲ್ಲಿ ಇಶ್ಯೂಸ್ ಇದ್ದರೂ ಸರಿಯಾಗೋ ಸಾಧ್ಯತೆ ಕಡಿಮೆ. ಪ್ರೀತಿಯಲ್ಲಿ ಕೂಡ ಮುಖಭಂಗ, ಅವಮಾನಗಳು, ಬೇಜಾರಾಗುತ್ತೆ. ಬಟ್ ಪ್ರಾಪರ್ಟಿ ರಿಲೇಟೆಡ್ಡು ಸಕ್ಸಸ್ ಇದೆ. ಇನ್ವೆಸ್ಟ್ಮೆಂಟ್ಗೆ, ಪರ್ಚೇಸ್ಗೆ ಬಹಳ ಒಳ್ಳೆಯ ಟೈಮು. ಆಮೇಲೆ ಆರನೇ ಮನೆಯಲ್ಲಿ ಕೇತಿರುವಂಥದ್ದು ಶತ್ರುಗಳಿಂದ ವಿನಾಕಾರಣ ಟೆನ್ಷನ್ಗಳು ಕ್ರಿಯೇಟ್ ಆಗೋ ಸಾಧ್ಯತೆ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಕೆಲಸ ಮಾಡೋ ಕಡೆ ಕೊಲೀಗ್ಸ್ ಇರ್ತಾರೆ, ಅವರಿಂದ ನಿಮಗೇನೋ ನೋವಾಗ್ಬೋದು. ಕೇತು ಇದ್ದಾಗ ಒಬ್ಬ ಈಡಿಯಟ್, ಒಬ್ಬ ದಡ್ಡನಿಂದ ನಿಮಗೆ ನೋವಾಗೋ ಸಾಧ್ಯತೆ ಇರುತ್ತೆ. ಕೇತು ಆ ಥರ ಒಂದು ರೆಪ್ರೆಸೆಂಟ್ ಮಾಡುತ್ತೆ ಆ ಥರ ಪ್ಲಾನೆಟ್ಸ್ನ. ಸೊ ಇಷ್ಟೆಲ್ಲ ವಿಚಾರಗಳು ಮೀನರಾಶಿಗೆ ಸಂಬಂಧಪಟ್ಟಿದ್ದಾದರೆ ಪ್ರಾಪರ್ಟಿ ಖರೀದಿಗೆ ಒಳ್ಳೆಯದು, ಹೊಸ ವಿದ್ಯೆಗಳನ್ನು, ಕೋರ್ಸ್ಗಳನ್ನ ಮಾಡೋರ್ಗೆ ಒಳ್ಳೆಯದು, ವಿದ್ಯಾರ್ಥಿಗಳಿಗೆ ಒಳ್ಳೆಯದು, ವಿದೇಶದ ಜಾಬ್ಗಳು 100% ಸಕ್ಸಸ್ ಆಗ್ತೀರಾ. ನೀವು ಫಾರಿನ್ ಜಾಬಿಗೆ ಟ್ರೈ ಮಾಡ್ತಿದ್ರೆ ಖಂಡಿತ ಅವಕಾಶ ಸಿಗುತ್ತೆ. ಹೊಸ ಇಂಟರ್ವ್ಯೂಗಳು ಕೊಟ್ಟರೆ ನಿಮಗೆ ಜಾಬಿನ ಆಪರ್ಚುನಿಟಿ ಬರುತ್ತೆ, ಅನುಕೂಲ ಆಗುತ್ತೆ. ಆಮೇಲೆ ತಂದೆಯ ಜೊತೆ ಅಸಮಾಧಾನ, ನೋವು ಕ್ರಿಯೇಟ್ ಆಗುತ್ತೆ. ಹೊಟ್ಟೆಗೆ ಸಂಬಂಧಪಟ್ಟಂಥ ಅನಾರೋಗ್ಯದ ಸಮಸ್ಯೆಗಳು ಉತ್ಪತ್ತಿ ಆಗುತ್ತೆ. ಎಷ್ಟು ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನು ಮೀನರಾಶಿ ಅಂತ ಅವ್ರು ಭಯಪಡುವಂಥದ್ದು ಏನಿಲ್ಲ. ರಾಶಿ ಚಕ್ರದ 12ನೇ ಮನೆ ಮೀನರಾಶಿ ಆಗಿರೋದ್ರಿಂದ ಕಾಲುಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆ, ಈಗ ವೆರಿಕೋಸ್ ಅಂತಾರೆ, ಅಥವಾ ನಿಮಗೆ ಜಾಯಿಂಟ್ ಪೇಯ್ನ್ಗಳು ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ ಈ ಒಂದು ಟೈಮ್ ಸಂದರ್ಭದಲ್ಲಿ. ಮೀನರಾಶಿ ಆಗಿರೋದ್ರಿಂದ, 12ನೇ ಮನೆ ಆಗಿರೋದ್ರಿಂದ, ಶನಿಯಲ್ಲಿರೋದ್ರಿಂದ ಪ್ರೆಡಿಕ್ಷನ್ ಕೊಡುವಂಥ ಮೆಥಡ್ ಇದು. ಸೊ ಸುಮ್ಮನೆ ನಾವು ಏನೋ ಒಂದು ಹೇಳೋದಕ್ಕೆ ಸಾಧ್ಯ ಇಲ್ಲ. ಮತ್ತು ರೆಟ್ರೋಗ್ರೇಡ್ ಶನಿ ಯಾವಾಗಲೂ, ಈಗ ಪ್ರಶ್ನೆ ಕೊಂಡ್ಲಿಲ್ಲ ನಮಗೇನಾದರೂ ರೆಟ್ರೋಗ್ರೇಡ್ ಅಂದರೆ ವಕ್ರಿ ಆಗಿರುವಂಥ ಶನಿ ಬಂದ್ಬಿಟ್ರೆ ಪುನಃ ಪುನಃ ಮರುಕಳಿಸುವಂಥ ಕಾಯಿಲೆ ಬರುತ್ತೆ ಅನ್ನೋದು ಶತಸಿದ್ಧ. ಸೊ ಈ ಥರ ಎಲ್ಲ ನಾವು ಇಂಟರ್ಪ್ರಿಟ್ ಮಾಡಬೇಕಾಗತ್ತೆ. ಒಂದು ಜ್ಯೋತಿಷ್ಯವನ್ನು ಆ ರೀತಿಯಲ್ಲಿ ನೋಡಿದಾಗ ಮಾತ್ರ, ಸೈಂಟಿಫಿಕ್ ನೋಡಿದಾಗ ಮಾತ್ರ ನಾವು ಪ್ರೆಡಿಕ್ಷನು ಕೊಡ್ಬೋದು, ಜನಗಳಿಗೂ ನಂಬಿಕೆ ಹುಟ್ಟಿಸ್ಬೋದು. ಸುಮ್ಮನೆ ನಾನೇನೋ ಒಂದು ಎಲ್ಲರಂತೆ ನಾನು ಮಾಡ್ತೀನಿ, ಹತ್ರಲ್ಲೇ ಒಂದು ನಿಜ ಆಗಲ್ಲ ಅಂದರೆ ಆ ವೃತ್ತಿನ ಬಿಟ್ಟು ಬಿಡೋದೇ ಒಳ್ಳೆಯದು.